ಟೈಮ್ ಹನ್ನೆರಡುವರೆ ಬಿಡ್ತಾ ಇದೀವಿ. ನೋಡೋಣ ಬಾರ್ಡ್ರಿಗೆ ಎಷ್ಟೊತ್ತಿಗೆ ಹೋಗ್ತೀವಿ ಅಂತ. ಬೆಳಿಗ್ಗೆ ಕ್ಲೋಸ್ ಮಾಡ್ತೀವಿ ಇಷ್ಟೊತ್ತಿಗೆ ಈಗ. ಹಾಯ್ ಗಾಯ್ಸ್, ಏನು ಸಮಾಚಾರ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದೆ ಅನ್ಕೊಂಡಿದ್ದೀನಿ. ಏನಂದರೆ ಇವತ್ತು ಶುಂಠಿ ಲೋಡ್ ಹೋಗ್ತಾ ಇದ್ದೀನಿ ಮುಂಬೈಗೆ. ಕುಶಾಲನಗರ ಕಣ್ಣೂರ್ ಹತ್ರ ಪಿಕಪ್ಪು ಲೋಡಿಂಗು ಹೋಗ್ತಾ ಇದ್ದೀನಿ. ಇದು hassan ಹತ್ರ ಕಂದ್ರಿ ಅಂತ. ಇನ್ನು hassan ಹೋಗಿ ಹಾಸನಿಂದ ಅರ್ಕಲಗೋಡು, ರಾಮನಾಥಪುರ, ಕೊಣ್ಣೂರು ಹೋಗ್ಬೇಕು. ಮಳೆ ಬೇರೆ ಬರ್ತಾ ಇದೆ. ಇಟ್ಕೆನಹಳ್ಳಿ ಬೈಪಾಸಿಗೆ ಬಂದು ರೈಟ್ ಹೊಡಿಬೇಕು. ಇಟ್ಕೆನಹಳ್ಳಿ ಬೈಪಾಸ್ ಇದು. ಇಟ್ಕೆನಹಳ್ಳಿ ಬಂದು ಎಸ್ ಆರ್ ಬಂಕಲ್ಲಿ ಡೀಸೆಲ್ ಹಾಕಿಸ್ಬೇಕು. ನೋಡೋಣ ಬನ್ನಿ ಎಷ್ಟಾಗುತ್ತೆ ಫುಲ್. ಎಸ್ ಆರ್ ಬಂಕ್ ಹತ್ರ ಬಂದು ನೋಡೋಣ ಎಷ್ಟು ಹಿಡಿಯುತ್ತೆ ಡೀಸೆಲ್. ಇದು S R bunk. Diesel full ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಆಯ್ತಾ ಮಗ ಡೀಸೆಲ್? ನಿಧಾನ ಹಾಕು. ಹನ್ನೆರಡು ಸಾವಿರದ ಒಂಬೈನೂರ ಐವತ್ತೇಳು.
ಫುಲ್ ಮಾಡ್ಲಾ?
ಹಾಂ, ಫುಲ್ಲು ಫುಲ್ಲು.
ಬರೀ ಒಂದು
ನಿಧಾನ ನಿಧಾನ ಬಿಡಿ, ಚೆಲ್ಲುತ್ತೆ. ಡೀಸೆಲ್ ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಬಂಕರೆಲ್ಲ. ಸಾವಿರದ ಏಳು ರೂಪಾಯಿ ಡೀಸೆಲ್ ಹಿಡೀತು. ಓಕೆ, ಟೈಮ್ ಆಯ್ತೆ, ಹೊರಡೋಣ ಸ್ವಾಮಿ. ಇವತ್ತು ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಹಾರ ತಗೊಂಡು ಬಂದಿದ್ದೀವಿ. ಎಲ್ಲರೂ ಶೇಪಿಗೆ ತೊಳೆದು ಹಾರ ಹಾಕ್ಬೇಕು. ಇಲ್ಲಿ ಗುಡ್ಡ ಐತೆ, ಕೇಳಿ ಎಸ್ ಆರ್ ಬಂಕ್. ನಮ್ಮ ಹಾಸನ ಹುಡುಗರು ಅರ್ಧಕ್ಕೆ ಅರ್ಧ ಇಲ್ಲೇ ಹಾಕ್ಸೋದು. ಟೈಮ್ ಆಯಿತು, ಬನ್ನಿ ಹೋಗೋಣ. ಕೊನೆಗೂ ವಾಷಿಂಗ್ ಹತ್ರ ಬಂದು ಬೊಂಬೈಗೆ ಶುಂಠಿ ಎಲ್ಲ ಮಾಡ್ತಿದ್ದಾರೆ, ಹಗ್ಗ ಹಾಕ್ತಿದ್ದಾರೆ. ಇಲ್ಲಿಂದ ಲೋಡ್ ಮಾಡ್ಕೊಂಡು ಬೊಂಬೈ ಹೋಗಬೇಕು. ಮುಂಬೈ ಅಂತ ನೇಮ್ ಹೋದರೆ ಬೊಂಬೈ ಹೋಗಬೇಕು. ಇನ್ನು ಹತ್ತು ನಿಮಿಷ ಹೊಲ್ ಇದನ್ನು ಹೊಲ್ದ್ಬಿಟ್ಟು ಲೋಡ್ ಮಾಡ್ತಾರೆ. ಲೋಡ್ ಮಾಡ್ಕೊಂಡು ಹೊರಡೋದೆ. ಓ ರೈಟ್ ಸೈಡ್ ಮೇಡಲ್ಲ ಬೈ. ಶುಂಠಿ ಸ್ಟಾರ್ಟ್ ಆಯಿತು ಲೋಡು. ಮಾಡ್ಕೊಂಡು ಹೊರಡಬೇಕು. ನೇಮ್ ಜ್ಞಾನಮ್ ಅಂತ ನಾವು ಡ್ರೈವರ್ ಕೆಲಸ ಮಾಡ್ತಿರೋದು ಫ್ರೆಂಡ್ಸ್. ಲಾಸ್ಟ್ ಫೈನಲಿ ಗಾಡಿ ಲೋಡ್ ಆಯಿತು. ಬನ್ನಿ ಹಗ್ಗ ಟರ್ಪಲ್ ಹಾಕೋಣ. ಫೈನಲಿ ಗಾಡಿ ಲೋಡಾಗಿ ಹೊರಡ್ತಾಯಿದ್ದೀವಿ. ಲೋಡ್ ಆಯಿತು, ಇನ್ನೇನು ಬಿಡಬೇಕಷ್ಟೇ. ಈಗ ಟಪಾಲ್ ಇಸ್ಕೊ ಬರೋಕೆ ಹೋಗ್ತಾ ಇದ್ದೀನಿ. ಟಪಾಲ್ ಇಸ್ಕೊಂಡು ಹೊರಟ್ರೆ ಸರಿ ಆಯಿತು, ಬನ್ನಿ ಹೊರಡೋಣ. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಸ್ವಾಮಿ ಕೊರಗಜ್ಜ. ಇಲ್ಲಿಂದ ಬಿಟ್ರೆ ಟೈಮ್ ಬೇರೆ ಆಗಿಬಿಟ್ಟಿದೆ. ಹೊರಡೋಣ, ಟೈಮ್ ಆಗಿಬಿಟ್ಟಿದೆ, ಹೊರಟ್ಬಿಡ್ಬೇಕು. ಇಲ್ಲ ಅಂದರೆ ಬೈತಾರೆ. ಪ್ರಭಣ್ಣ ಅಂತಿದ್ದಾರೆ, ಅವ್ರದ್ದು ಲೋಡಿಂಗು. ಬನ್ನಿ, ಅವರ ಮನೆ ಅಲ್ಲಿ ಅವ್ರದ್ದೊಂದು ಗಾಡಿ ನಿಂತಿದೆ.
Hassan entry ಆಗಿದ್ದೀವಿ. ನಮ್ಮ ಓನರ್ ಪಿಕ್ ಮಾಡ್ಕೋಬೇಕು, ಟೈಮ್ ಬೇರೆ ಆಗೋಯ್ತು. ಎಂತ ಮಾಡೋದು, ಹನ್ನೆರಡೂವರೆ. ನೋಡೋಣ, ಟೈಮ್ ಆದಷ್ಟು ಹೊಡಿಬೇಕು. ಹಾಸನ ಎಂಟ್ರಿ ಆಗಿ ಸಂತೆಪೇಟೆ ಹತ್ರ ಹೋಗ್ತಾ ಇದ್ದೀವಿ. ಲೈಟಿಂಗ್ಸ್ ಕಾಣ್ತಿದ್ದೆಲ್ಲ ಲೆಫ್ಟಲ್ಲಿ, ಅದೆಲ್ಲ ಹಾಸನ ಮಾರ್ಕೆಟು. ಕಾಣಿಸಲ್ಲ, ಹೊಟ್ಟೆಗೆ ಹೋಗಿ ತೋರ್ಸೋಣ. ನಮ್ಮ ಓನರ್ ಬಂದು ಈಗ ಏನಂತಾರೋ, ಟೈಮ್ ಆಗಿದೆ, ಎಂತ ಮಾಡೋದು. ರೋಡು ಟರು ಟರು ಟರ್ನು ಜಾಸ್ತಿ, ಹಂಸು ಜಾಸ್ತಿ, ಎಂತ ಮಾಡೋದು. ರೋಡಲ್ಲೆಲ್ಲ ಫುಲ್ ಖಾಲಿ ಹೊಡಿತಾ ಇದೆ ಹಾಸನು. ಹನ್ನೆರಡೂವರೆ ಟೈಮು. ಇಲ್ಲ ಬೇರೆ ಕಡೆ ಗಾಡಿಗಳೆಲ್ಲ ಹನ್ನೆರಡುವರೆಗೆ ಮುಗಿಸೋದು. ಗುಂಡಿ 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 ಗುಂಡಿ, ಎಲ್ಲಿ ನೋಡಿದ್ರು ಗುಂಡಿ, ರೋಡ್ ಕೆಲಸ ಗುಂಡಿ. ಇನ್ನು ಕರಾಡ್, ಸತಾರ, ಶಿವಪುರ ಅಲ್ಲೆಲ್ಲ ಇನ್ನು ಹೆಂಗೆ ಹೆಂಗೆ ಆಗಿದೆಯೋ ರೋಡು. ಹೋಗಿ ತುಂಬ ದಿನ ಆಯಿತು. ಬನ್ನಿ, ನಮ್ಮ ಓನರ್ ಬರ್ತಾನೆ ಈಗ. ನಮ್ಮ ಓನರ್ ಹತ್ಸ್ಕೊಂಡು ನಮ್ಮ ಓನರ್ ಕೈಯಲ್ಲಿ ಏನು ಹೇಳ್ತಾನೆ ಕೇಳ್ಕೊಂಡು ಹೊರಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಓನರ್ ಇವರೇ. ಹನ್ನೆರಡುವರೆ ಗಂಟೆಗೆ ಐದವ್ರೆ ಪಾಪ. ಹಾಂ ಹೇಳು ಗುರು. ಹಾಂ ಹೊರಡೋಣ. ಟೈಮ್ ಹನ್ನೆರಡುವರೆ ಬಿಡ್ತಾ ಇದೀವಿ. ನೋಡೋಣ ಬಾರ್ಡ್ರಿಗೆ ಎಷ್ಟೊತ್ತಿಗೆ ಹೋಗ್ತೀವಿ ಅಂತ. ಬೆಳಿಗ್ಗೆ ಕ್ಲೋಸ್ ಮಾಡ್ತೀವಿ ಇಷ್ಟೊತ್ತಿಗೆ ಈಗ.